ಓಂ ಶ್ರೀ ರಾಘವೇಂದ್ರಾಯ ನಮಃ.
ವೀಕ್ಷಕರೆಲ್ಲರಿಗೂ ನಮ್ಮ Aster master ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬನ್ನಿ, ಮಿಥುನ ರಾಶಿ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರ್ತಕ್ಕಂಥ ಶುಭ ಮತ್ತು ಅಶುಭ ಫಲಗಳ ಕಡೆಗೆ ಗಮನ ಹರಿಸೋಣ. ಪ್ರಥಮವಾಗಿ ಗುರುಗ್ರಹವು ಮಿಥುನ ರಾಶಿಯಲ್ಲೇ ಸ್ಥಿತರಾಗಿರುವುದರಿಂದ ಮಿಥುನ ರಾಶಿಗೆ ಗುರುಬಲ ಅಂತ ಹೇಳಿದರೂ ಕೂಡ ಸಮುದ್ರದ ನೆಂಟಸ್ತನ ಉಪ್ಪಿಗೆ ಬಡತನ ಅಂತಕ್ಕಂಥ ಒಂದು ರೀತಿ ನಮ್ಮ ಮಿಥುನ ರಾಶಿಗಿರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಗುರುಗ್ರಹ ಮಿಥುನ ರಾಶಿಯಲ್ಲೇ ಇದ್ದರೂ ಕೂಡ ಇನ್ನೇನು ಸಿಕ್ತು ಅನ್ನೋದರಲ್ಲಿ ಏನೂ ಸಿಗೋದಿಲ್ಲ. ಇದು ಒಂದು ಸೆಪ್ಟೆಂಬರ್ ಅಕ್ಟೋಬರ್ ನಂತರ ಗುರುವು ವಕ್ರಸ್ಥಿತಿಯಲ್ಲಿ ವಕ್ರಗತಿಯಲ್ಲಿ ಕರ್ಕಾಟಕ ರಾಶಿಗೆ ಪ್ರವೇಶ ಪಡೀತದೆ. ಅಲ್ಲಿಂದ ಆಚೆ ಮಿಥುನ ರಾಶಿಯವರಿಗೆ ಉತ್ತಮವಾದ ಫಲಗಳನ್ನು ಸಿಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ರಾಶ್ಯಾಧಿಪತಿ ಬುಧಗ್ರಹ ಎರಡನೇ ಸ್ಥಾನದಲ್ಲಿರೋದ್ರಿಂದ ಅಂಥ ಹಣಕಾಸಿನ ತೊಂದರೆಗಳೇನು ಬರದೇ ಇರತಕ್ಕಂಥದ್ದನ್ನ ಕಾಣ್ಬೋದು. ಜುಲೈ ಹದಿನಾರರ ನಂತರ ಸೂರ್ಯಗ್ರಹವು ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿ ಕರ್ಕಾಟಕ ರಾಶಿಗೆ ಸ್ಥಿತರಾಗಿ ಅಯ್ಯೋ ಸಾರಿ ಮಿಥುನ ರಾಶಿಗೆ ಸ್ಥಿತರಾಗಿರೋದ್ರಿಂದ ಏನು ಸರ್ಕಾರದಿಂದ ಬರ್ತಕ್ಕಂಥ ಹಣ, ಒಂದು ಲೋನ್ ಇರ್ಬೋದು ಅಥವಾ ಯಾವುದಾದ್ರೂ ಸೌಲಭ್ಯ ಇರ್ಬೋದು, ಅಥವಾ ಆತಿಥ್ಯ ಸರ್ಕಾರದಿಂದ ಸಿಗ್ತಕ್ಕಂಥ ಹಾಸ್ಪಿಟ್ಯಾಲಿಟಿ, ಇವೆಲ್ಲವೂ ಕೂಡ ಈ ಜುಲೈ ತಿಂಗಳಲ್ಲಿ ಸಿಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಏನೋ ಒಂದು ಲೋನಿಗೆ ಅಪ್ಲೈ ಮಾಡಿರ್ತಾರೆ, ಸಿಗ್ತದೆ. ಅಥವಾ ಯಾವುದೋ ಒಂದು ಸೌಲಭ್ಯ, ಒಂದು ಮನೆಗೆ ಅರ್ಜಿ ಹಾಕಿರ್ತಾರೆ ಸಾಲಕ್ಕೆ, ಅದು ಕೂಡ ಸಿಗ್ತದೆ. ಒಂದು ಸೈಟಿಗೆ ಅರ್ಜಿ ಹಾಕಿರ್ತಾರೆ ನಮ್ಮ ಮಿಥುನ ರಾಶಿಯವರು, ಅವ್ರಿಗೂ ಕೂಡ ಸಿಗ್ತಕ್ಕಂಥದ್ದು. ಯಾವುದೋ ಒಂದು ದಾಖಲಾತಿಗೆ ಸೈನ್ ಆಗಿರ್ಬೇಕಾಗಿರುತ್ತೆ ಆಗಬೇಕಾಗಿರುತ್ತೆ ಮಿಥುನ ರಾಶಿಯವರಿಗೆ. ಅವ್ರಿಗೆ ಈ ಏನು ಒಂದು ಜುಲೈ ಹದಿನಾರರ ನಂತರ ಅದು ತಕ್ಷಣ ದೊಡ್ಡ ಅಧಿಕಾರಿಗಳು ನಿಮಗೆ ಮಾಡಿಕೊಡ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ಮೂರರಲ್ಲಿ ಕುಜ ಸ್ಥಿತನಾಗಿರೋದ್ರಿಂದ ಇದು ಆತ್ಮವಿಶ್ವಾಸನ ಹೆಚ್ಚು ಮಾಡ್ತದೆ. ಆದರೆ ಕೇತು ಅದ್ರ ಜೊತೆ ಸಂಬಂಧಪಟ್ಟಿರೋದ್ರಿಂದ ಆ ಆತ್ಮವಿಶ್ವಾಸದಲ್ಲಿ ಒಂದು ಗೊಂದಲನ ತಂದು ಕೊಡ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇನ್ನು ಮಿಥುನ ರಾಶಿಯವರಿಗೆ ಸೋದರ ಸೋದರಿಯರಿಂದ ಎಷ್ಟೇ ಚೆನ್ನಾಗಿದ್ದರೂ ಕೊನೆಯಲ್ಲಿ ನಿಮ್ಮನ್ನು ಅವರು ದೂರ್ತಕ್ಕಂಥದ್ದನ್ನು ನಾವು ಮಿಥುನ ರಾಶಿಯವರಿಗೆ ಕಾಣ್ಬೋದಾಗಿದೆ. ಕುಜ ಕೇತುವಿನೊಟ್ಟಿಗಿರೋದ್ರಿಂದ ಒಂದು ಜುಲೈ ಇಪ್ಪತ್ತೆಂಟರವರೆಗೂ ಕುಜನಿಂದ ಸಿಗ್ತಕ್ಕಂಥ ಎಲ್ಲ ಫಲಗಳು ಅಂಥ ಉತ್ತಮವಾದ ಫಲವನ್ನು ಕೊಡೋದಿಲ್ಲ ಅಂತ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರಿಗೆ ಗುರು ಪಂಚಮ ಸ್ಥಾನವನ್ನು ನೋಡೋದ್ರಿಂದ ಏನು ವಿದ್ಯಾರ್ಥಿಗಳಿದ್ದಾರೆ, ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೆ, ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಯಾವುದೇ ತೊಂದರೆ ಇಲ್ಲ, ಅವರ ವಿದ್ಯಾಭ್ಯಾಸ ಉತ್ತಮವಾಗಿ ನಡೀತದೆ ಅಂತ ನಾವು ಹೇಳ್ಬೋದು. ಇನ್ನು ಸಂತಾನ ವಿಚಾರದಲ್ಲೂ ಕೂಡ ಅವರಿಗೆ ಅದ್ಭುತವಾದ ಫಲಗಳು ಸಿಗ್ತದೆ. ಸಂತಾನಕ್ಕೆ ಪ್ಲ್ಯಾನ್ ಮಾಡೋರಿಗೆಲ್ಲ ಗುರು ಪಂಚಮ ದೃಷ್ಟಿಯಿಂದ ಏನು ಮಿಥುನ ರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಪಂಚಮ ದೃಷ್ಟಿ ನ ದೃಷ್ಟಿ ಮಾಡೋದ್ರಿಂದ ಅದು ಮಿಥುನ ರಾಶಿಯವರ ಪಂಚಮ ಸ್ಥಾನವೇ ಆಗಿರೋದ್ರಿಂದ ಕೂಡ ಇವರ ಕೆಲವು ಕೆಲಸಗಳಿಗೆ ಎಲ್ಲದೂ ನಿಲ್ಲಾಗಲ್ಲ, ಬಹುತೇಕ ಕೆಲಸ ಕಾರ್ಯಗಳು ನಡೀತವೆ ಅಂತಲೇ ಹೇಳ್ಬೋದು. ಇನ್ನು ರಾಹು ಒಂಬತ್ತನೇ ಮನೆಯಲ್ಲಿರೋದ್ರಿಂದ ಇದು ತಂದೆಯ ಆರೋಗ್ಯದಲ್ಲಿ ಏರುಪೇರನ್ನ ಕೊಡ್ತಕ್ಕಂಥದ್ದು, ಕೋರ್ಟು ಕಚೇರಿಗಳಲ್ಲಿ ಹಿನ್ನಡೆ ಮಾಡ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ವಿಷಯದಲ್ಲೂ ಕೂಡ ಹಿನ್ನಡೆ ಮಾಡ್ತಕ್ಕಂಥದ್ದು ನೋಡ್ಬೋದು. ಹಿನ್ನಡೆ ಅಂದರೆ ಗುರುದೃಷ್ಟಿಯೂ ಕೂಡ ಇರೋದ್ರಿಂದ, ರಾಹು ಮೇಲೆ ಗುರುದೃಷ್ಟಿ ಇರೋದ್ರಿಂದ ಫಿಫ್ಟಿ ಫಿಫ್ಟಿ ಅಂತಲೇ ಹೇಳ್ಬೋದು. ಗುರು ಒಂಬತ್ತನೇ ಮನೆ ನೋಡಿದ ತಕ್ಷಣ ಎಲ್ಲ ಫಲಗಳು ಒಂಬತ್ತನೇ ಮನೆಗೆ ಭಾಗ್ಯಸ್ಥಾನದ ಎಲ್ಲ ಕಾರಕತ್ವಗಳು ಕೂಡ ಈಡೇರ್ತವೆ ಅಂತ ಹಲವರು ಹೇಳೋದನ್ನ ನೋಡಿದ್ದೀವಿ. ಖಂಡಿತ ಇಲ್ಲ, ರಾಹು ಇರೋವರೆಗೂ ಕೂಡ ಅಲ್ಲಿ ತೊಂದರೆನ ಕೊಟ್ಟೇ ಕೊಡ್ತಾನೆ. ಎಲ್ಲ ಕೆಲಸಗಳು ಈಡೇರಲ್ಲ, ನಿಧಾನಗತಿಯಲ್ಲಿ ಹಲವಾರು ಎಡರು ತೊಡರುಗಳು ಬರ್ತವೆ. ನೀವು ನೂರಕ್ಕೆ ನೂರರಷ್ಟು ಶೇಕಡ ಎಫರ್ಟನ್ನು ಹಾಕಿದಾಗ ಮಾತ್ರ ಏನು ಒಂದು ಹೈಯರ್ ಎಜುಕೇಷನ್ನು ವಿಚಾರದಲ್ಲಿ ವಿದೇಶಕ್ಕೆ ಹೋಗಿ ಮಾಡ್ತಕ್ಕಂಥದ್ದು, ಇನ್ನು ವಿದೇಶಿ ಪ್ರಯಾಣ ಮಾಡ್ತಕ್ಕಂಥದ್ದು, ಇನ್ನು ಪಿತ್ರಾರ್ಜಿತ ಆಸ್ತಿಯ ವಿಷಯಗಳಲ್ಲಿ, ಕೋರ್ಟು ಕಚೇರಿ ವಿಷಯಗಳಲ್ಲಿ, ಇವೆಲ್ಲವರಲ್ಲೂ ಕೂಡ ನೀವು ನೂರಕ್ಕೆ ನೂರರಷ್ಟು ಎಫರ್ಟನ್ನು ಹಾಕಿದಾಗ ಮಾತ್ರ ಅದರಲ್ಲಿ ಉತ್ತಮವಾದ ಫಲಗಳನ್ನು ಪಡಿತೀರಿ ಮಿಥುನ ರಾಶಿಯವರು ಅಂತ ಹೇಳ್ಬೋದು. ಇನ್ನು ಶನಿಗ್ರಹವು ದಶಮದಲ್ಲಿರೋದ್ರಿಂದ ಇನ್ನೊಬ್ಬರು ಕೆಲಸ, ಕೂಲಿ ಕೆಲಸ ಮಾಡ್ತಕ್ಕಂಥವ್ರು, ಫ್ಯಾಕ್ಟ್ರಿಗಳಲ್ಲಿ ಉದ್ಯೋಗಿಗಳು ಆಗಿರ್ತಕ್ಕಂಥವ್ರು, ಏನು ಕಾರ್ಮಿಕರು ಅಂತ ಕರಿತೀವಿ, ಸ್ವಂತ ವ್ಯಾಪಾರ ಉದ್ಯೋಗಗಳನ್ನು ಮಾಡ್ತಕ್ಕಂಥವ್ರಿಗೆ ಅತ್ಯುತ್ತಮವಾದ ಫಲಗಳು ಸಿಗ್ತವೆ ಅಂತ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರ ವ್ಯಯಸ್ಥಾನವನ್ನು ಶನಿ ತನ್ನ ಮೂರನೇ ದೃಷ್ಟಿಯಿಂದ ನೋಡೋದ್ರಿಂದ, ಇದು ಅಲ್ಲೇ ಶುಕ್ರನೂ ಕೂಡ ಇರುವುದರಿಂದ ಇದು ಸ್ವಲ್ಪ ಖರ್ಚನ್ನು ಹೆಚ್ಚು ಮಾಡ್ತದೆ, ಆರೋಗ್ಯದ ವಿಷಯದಲ್ಲಿ ಖರ್ಚು ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇನ್ನು ಗುರುಗ್ರಹವು ಅಯ್ಯೋ ಮಿಥುನ ರಾಶಿಯವರ ನಾಲ್ಕನೇ ಚತುರ್ಥ ಸ್ಥಾನವನ್ನು ಶನಿಯು ವೀಕ್ಷಿಸುವುದರಿಂದ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ಏನು ಒಂದು ಡಿಗ್ರಿಯಿಂದ ಕೆಳಗೆ ಪ್ರೌಢ ಶಿಕ್ಷಣ ಇರ್ಬೋದು, ಒಂದು ಪದವಿ ಪೂರ್ವ ಶಿಕ್ಷಣ ಇರ್ಬೋದು, ಇಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಎಲ್ಲೋ ಹಿನ್ನಡೆ ಆಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಹಾಗಾಗಿ ಈ ವಿದ್ಯಾರ್ಥಿಗಳು ಏನು ಪದವಿ ಶಿಕ್ಷಣದಿಂದ ಕೆಳಗಿರ್ತಕ್ಕಂಥವ್ರು ಸ್ವಲ್ಪ ಹೆಚ್ಚಿನ ಎಫರ್ಟ್ನ ಹಾಕ್ತಕ್ಕಂಥದ್ದು, ಫೋಕಸ್ನ ಮಾಡ್ತಕ್ಕಂಥದ್ದು ಉತ್ತಮ ಫಲಗಳನ್ನು ತಂದುಕೊಡ್ತದೆ ಅಂತ ಹೇಳ್ಬೋದು. ಇನ್ನು ಶನಿಗ್ರಹವು ಮಿಥುನ ರಾಶಿಯವರ ಸಪ್ತಮ ಸ್ಥಾನವನ್ನು ದಶಮ ದೃಷ್ಟಿಯಿಂದ ದೃಷ್ಟಿಸೋದ್ರಿಂದ ಇದು ಮಿಥುನ ರಾಶಿಯವರಿಗೆ ಸಪ್ತಮ ಗುರು ದೃಷ್ಟಿನೂ ಕೂಡ ಇದೆ. ಆದರೂ ಕೂಡ ಇಲ್ಲಿ ಫಿಫ್ಟಿ ಫಿಫ್ಟಿ ಅಂತಲೇ ಹೇಳ್ಬೋದು. ಗುರುದೃಷ್ಟಿ ಇರೋದ್ರಿಂದ ಡೈವರ್ಸ್ ಆಗ್ತಕ್ಕಂಥದ್ದು, ಹೆಂಡತಿ ತವ್ರ ಮನೆಗೆ ಹೋಗಿ ವಾಪಸ್ ಬರ್ತಕ್ಕಂಥದ್ದು, ಒಂದು ವೈವಾಹಿಕ ಜೀವನದಲ್ಲಿ ಹಲವಾರು ಗೊಂದಲಗಳನ್ನು ಸೃಷ್ಟಿಸ್ತಕ್ಕಂಥದ್ದು, ಗಂಡ ಹೆಂಡತಿ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥದ್ದು ಎಲ್ಲ ಆಗ್ತದೆ. ಆದರೆ ಸೆಪ್ಟೆಂಬರ್ ನಂತರ, ಸೆಪ್ಟೆಂಬರ್ ಅಕ್ಟೋಬರ್ ನಂತರ ಗುರು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡಿದ ನಂತರ ಇವರಿಗೆ ಖಂಡಿತ ವೈವಾಹಿಕ ಜೀವನದಲ್ಲಿ ತೊಂದರೆಗಳಾಗ್ತಕ್ಕಂಥದ್ದನ್ನು ನೋಡ್ಬೋದು. ಈಗ ಏನು ಹೊಸ್ದಾಗಿ ವಿವಾಹ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ತಿದ್ದೀರಿ, ಅವ್ರಿಗೂ ಕೂಡ ಫಿಫ್ಟಿ ಫಿಫ್ಟಿ. ನೀವು ಹೆಚ್ಚು ಫೋಕಸ್ ಮಾಡಿ ಅದರಲ್ಲಿ ಎಫರ್ಟ್ ಹಾಕಿದರೆ ನಿಮ್ಮದು ಒಂದು ಫಿಫ್ಟಿ ಫಿಫ್ಟಿ ರಿಸಲ್ಟ್ನ ಪಡಿಬೋದು. ಬಹುತೇಕ ಮದುವೆ ಆದರೂ ಆಗ್ಬೋದು, ಇಲ್ಲ ಡಿಲೇ ಆಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಗುರುವಿನ ದೃಷ್ಟಿ ಇರೋದ್ರಿಂದ ಏನು ಫಿಫ್ಟಿ ಪರ್ಸೆಂಟು ಅದು ನಮಗೆ ಶುಭ ಫಲಗಳನ್ನು ಕೊಡ್ತಕ್ಕಂಥದ್ದನ್ನ ಮಿಥುನ ರಾಶಿಯವರಿಗೆ ನಾವು ನೋಡ್ಬೋದಾಗಿದೆ. ಇಷ್ಟು ಈ ಮಿಥುನ ರಾಶಿಯವರಿಗೆ ಸಂಬಂಧಿಸಿದಂಥ ಶುಭ ಮತ್ತು ಅಶುಭ ಫಲಗಳು ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master ಯೂಟ್ಯೂಬ್ ಚಾನಲನ್ನೇ ವೀಕ್ಷಿಸಿ. ನಮಸ್ಕಾರ.